ಎಲ್ಲರಿಗೂ ನಮಸ್ಕಾರ. ಮುಖ್ಯವಾಗಿ ನಮ್ಮ ಮಿತ್ರರಾದ ಪತ್ರಿಕೆಯವರು, ಎಲೆಕ್ಟ್ರಾನಿಕ್ ಆ್ಯಂಡ್ ಪ್ರಿಂಟ್ ಮೀಡಿಯಾ ಅವರಿಗೆ ತುಂಬ ತುಂಬ ಧನ್ಯವಾದಗಳು. ಹಾಗೆ ಈ ಪಿಕ್ಚರ್ ಟೀಸರ್ ನೋಡಿದರೆ ಒಂದು ಮಾಸ್, ಪಕ್ಕಾ ಮಾಸ್ ಆ್ಯಕ್ಷನ್ ಪಿಕ್ಚರ್ ಥರ ಇದೆ. ಬಟ್ ಅದು ಮಾತ್ರ ಅಲ್ಲ, ಯಾಕೆಂದರೆ ನಾನು ಈ ಪಿಕ್ಚರಿಗೆ ತುಂಬ ವರ್ಕ್ ಮಾಡಿದ್ದೇನೆ. ಅದು ಅದರ ಸೀಕ್ರೆಟ್ ರಿವೀಲ್ ಆಗ್ತಾ ಇಲ್ಲ ಟೀಸರಲ್ಲಿ. ತುಂಬ ಸಸ್ಪೆನ್ಸ್ ಆಗಿದೆ picture. Definitely it will be a very good picture for you, Rishi, and even for ನಮ್ಮ ಡೈರೆಕ್ಟರ್ ಅವರು ನಂದೀಶ್. ಫಸ್ಟ್ ಪಿಕ್ಚರ್, ಡೆಫಿನೆಟ್ಲಿ ಅದೊಂದು ಒಳ್ಳೆ ಪಿಕ್ಚರ್ ಆಗಬೇಕು ಅಂತ. ಸೆಕೆಂಡಾ? ಹಾಂ, ಆಯ್ತು, ಸೆಕೆಂಡ್ ಅಂತೆ. But first and second and third all equal, but he's work with very hard. ಭಾಳ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಪಿಕ್ಚರ್ ತೆಗೆದಿದ್ದಾರೆ. ಪ್ರೊಡ್ಯೂಸರಿಗೆ ಫಸ್ಟ್ ಪಿಕ್ಚರ್ ಅಂತ ಕಾಣುತ್ತೆ, ಹೌದು. I wish Ashwini Production House very good luck. ಒಳ್ಳೆ ಒಳ್ಳೆ ಪಿಕ್ಚರ್ ಮಾಡಬೇಕು, ಒಳ್ಳೆ ಒಳ್ಳೆ ಆರ್ಟಿಸ್ಟನ್ನು ಇಂಟ್ರೊಡ್ಯೂಸ್ ಮಾಡಬೇಕು. ಹಾಗೆ ನಮ್ಮ ಈ ಪಿಕ್ಚರ್ ನಾನು ಮಾಡಬೇಕಾದ್ರೆ ಒಂದು ರೀಸನ್ ಇರುತ್ತೆ ಯಾವುದಕ್ಕೂ. ನಾನು ಮತ್ತು ಜಾಕಬ್ ಸರ್ ತೆಲುಗಲ್ಲಿ ಒಂದು ವೆಬ್ ಸೀರೀಸ್ ಮಾಡಿದ್ದೀವಿ, ನೈನ್ ಅವರ್ಸ್ ಅಂತ. ಸೊ ಅಲ್ಲಿ ಪರಿಚಯ ಆಗಿ, ಹಾಗೆ ನಂದೀಶ್ ಅವರು ಅಲ್ಲೇ ಪರಿಚಯ ಆಗಿ, ನನಗೆ ಒಂದು ಕನ್ನಡ ಪಿಕ್ಚರ್ ನೀವು ನೆಗೆಟಿವ್ ರೋಲ್ ಮಾಡಬೇಕು, ಒಳ್ಳೆ ರೋಲ್ ಅಂತೇಳಿ ಎಕ್ಸ್ಪ್ಲೈನ್ ಮಾಡಿದ್ರು ಲಾಂಗ್ ಬ್ಯಾಕ್. ನಾನು ಅಗ್ರಿ ಮಾಡಿದ್ದೀನಿ. ಸೊ ಪಿಕ್ಚರಲ್ಲಿ ಡೆಫಿನೆಟ್ ಮ್ಯೂಸಿಕ್ ಚೆನ್ನಾಗಿದೆ, ಆ್ಯಕ್ಷನ್ ಚೆನ್ನಾಗಿದೆ, ಬಟ್ ಸಸ್ಪೆನ್ಸು ಚೆನ್ನಾಗಿದೆ ಪಿಕ್ಚರಲ್ಲಿ. ಡಿಫ್ರೆಂಟ್ ಸ್ಟೋರಿ, ಡಿಫ್ರೆಂಟ್ ಲೊಕೇಶನಲ್ಲಿ ಶೂಟ್ ಮಾಡಿದ್ದಾರೆ ಈ ಪಿಕ್ಚರನ್ನು. ಒಳ್ಳೆ ಒಳ್ಳೆ ಇಂಟ್ರೆಸ್ಟಲ್ಲಿ ಮಾಡಿದ್ದಾರೆ ನಂದೀಶ್. ಅದು ಮಾತ್ರ ನನಗೆ. ಈವನ್ ಕ್ಲೈಮ್ಯಾಕ್ಸ್ ಭಾಳ ಚೆನ್ನಾಗಿ ತೆಗೆದಿದ್ದಾರೆ. ಮೂರು ನಾಲ್ಕು ದಿವಸ ಈ ಪರ್ಟಿಕ್ಯುಲರ್ಲಿ ಸ್ಪೆಷಲ್ ಇಂಟ್ರೆಸ್ಟಲ್ಲಿ ತೆಗೆದಿದ್ದಾರೆ. ಡೆಫಿನೆಟ್ಲಿ ಅದೊಂದು ಪ್ಲಸ್ ಪಾಯಿಂಟ್. ಈ ಪಿಕ್ಚರಲ್ಲಿ ಸ್ಟೋರಿ ಕೂಡ ನಾರ್ಮಲ್, ಅದೊಂದು ಟ್ವಿಸ್ಟ್ ಅಲ್ಲ, ಬಟ್ ಡಿಫ್ರೆಂಟಾಗಿ ಒಂದು ಟ್ವಿಸ್ಟ್ ಅದರಲ್ಲಿ. ಪಿಕ್ಚರ್ಗೆ ಟೈಟಲ್ ಕೂಡ ರುದ್ರ ಗರುಡ ಪುರಾಣ ಅಂತ ಇಟ್ಟಿದ್ದಾರೆ. ರುದ್ರ ಅಂದರೆ ರಿಷಿ ಅವರು, ಗರುಡ ಅಂದರೆ ಡೈರೆಕ್ಟರ್ ಅವರು, ಪುರಾಣ ಅಂದರೆ ನಮ್ಮ ಪ್ರೊಡ್ಯೂಸರ್ ಇರಬೇಕು ಅಂತ ಕಾಣುತ್ತೆ. ಡೆಫಿನೆಟ್ಲಿ ಇದೊಂದು ಒಂದು ಬೆಸ್ಟ್ ಪಿಕ್ಚರ್ ಆಗುತ್ತೆ ಕನ್ನಡದಲ್ಲಿ. ರೀಸೆಂಟ್ಲಿ ನಾನು ಲಾಸ್ಟ್ ಫ್ಯೂ ಮಂತ್ಸ್ ಬ್ಯಾಕ್, ಅಂದರೆ ಫ್ಯೂ ಒನ್ ಇಯರ್ ಬ್ಯಾಕ್, ಕಾಟೇರದಲ್ಲಿ ಸಹ ಒಂದು ನೆಗೆಟಿವ್ ರೋಲ್ ಮಾಡಿದೆ, ಒಳ್ಳೆ ಪಿಕ್ಚರ್. ಅದು ಸಹ ಕೂಡ ಚೆನ್ನಾಗಿ ಹಿಟ್ಟಾಗಿ ನಡೆದಿದೆ. ಈ ಪಿಕ್ಚರ್ ಕೂಡ ಅದೇ ರೇಂಜಲ್ಲಿ ನಡಿಬೇಕು, ಒಳ್ಳೆ ರೀತಿಯಲ್ಲಿ ಹೋಗ್ಬೇಕು ಅಂತ, ಪ್ರೊಡ್ಯೂಸರ್ ಅವರು ಹಣ ಮಾಡಬೇಕು, ಇನ್ನೂ ಒಳ್ಳೆ ಒಳ್ಳೆ ಪಿಕ್ಚರ್ ತೆಗಿಬೇಕಂತ ವಿಶ್ ಮಾಡಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.